ಜನನಿ ಸುದ್ದಿವಾಹಿನಿ ವೀಕ್ಷಕರೇ ನಮಸ್ಕಾರ. ಸಾಗರದಲ್ಲಿ ನವರಾತ್ರ ನಮಸ್ಯಾ ಶುಭಾರಂಭ. ದೇವಿಯ ಧ್ಯಾನ ಮಾತ್ರದಿಂದಲೇ ಪಾಪ ಪರಿಹಾರ. ಲಲಿತೋಪಾಖ್ಯಾನ ಪ್ರವಚನದಲ್ಲಿ ರಾಘವೇಶ್ವರ ಶ್ರೀ. ಸಮಾಜ ಸಂಭ್ರಮ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಮಿಂದೆದ್ದ ಜನ. ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಇಂದು ಮನುಷ್ಯನ ಮನಸ್ಥಿತಿ ಹೇಗಿದೆ ಎಂದರೆ, ಪುಣ್ಯದ ಫಲ ಬೇಕು, ಆದರೆ ಪುಣ್ಯದ ಕಾರ್ಯ ಮಾಡುವುದಕ್ಕೆ ಮನಸ್ಸಿಲ್ಲ. ದುಃಖ ಬೇಡ, ಆದರೆ ದುಃಖದ ಮೂಲವಾದ ಪಾಪ ಮಾಡುವುದನ್ನು ನಿಲ್ಲಿಸುವುದಿಲ್ಲ. ಇದು ಬದಲಾಗಿ ಪುಣ್ಯದ ಕಾರ್ಯದಲ್ಲಿ ಮನಸ್ಸು ದುಃಖದಿಂದ ದೂರ ಇರುವ ಕಾರ್ಯ ಮಾಡುವಂತಾಗಲು ಇರುವ ದಾರಿ ಒಂದೇ, ಅದು ಜಗನ್ಮಾತೆಯಾದ ರಾಜರಾಜೇಶ್ವರಿಯ ಧ್ಯಾನ ಎಂದು ಶ್ರೀ ರಾಮಚಂದ್ರಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಶ್ರೀಗಳು ಹೇಳಿದರು. ಸೋಮವಾರ ಇಲ್ಲಿನ ಅಗ್ರಹಾರದಲ್ಲಿರುವ ರಾಘವೇಶ್ವರ ಸಭಾಭವನದಲ್ಲಿ ಆರಂಭಗೊಂಡ ನವರಾತ್ರ ನಮಸ್ಯಾ ಕಾರ್ಯಕ್ರಮಕ್ಕೆ ಲಲಿತಾ ಮೂರ್ತಿಗೆ ಪುಷ್ಪ ನಮನ ಸಲ್ಲಿಸಿ ಚಾಲನೆ ನೀಡಿದ ಅವರು ನಂತರ ಲಲಿತೋಪಾಖ್ಯಾನ ಪ್ರವಚನದಲ್ಲಿ ನುಡಿದರು. ಕೇವಲ ದೇವಿಯ ಸ್ತುತಿಗೆ ಮುಂದಾಗಬೇಕು ಎನ್ನುವ ಮನಸ್ಸು ಮಾಡಿದ ಕ್ಷಣಕ್ಕೆ ನಾವು ಮಾಡಿದ ಪಾಪಗಳ ಪರಿಹಾರ ಸಾಧ್ಯವಾಗಲಿದೆ ಎನ್ನುವುದಾದರೆ, ಇನ್ನು ನಿಜವಾಗಿಯೂ ಶ್ರದ್ಧಾಭಕ್ತಿಯಿಂದ ಆಕೆಯ ಆರಾಧನೆಯಲ್ಲಿ ತೊಡಗಿದಾಗ ಸಿಗಬಹುದಾದ ಪುಣ್ಯವೆಷ್ಟು ಎಂಬ ಸಂಗತಿ ಊಹೆಗೂ ನಿಲುಕಲಾರದು. ಮಾತ್ರವಲ್ಲ, ಆಕೆಯ ಆರಾಧನೆಯಿಂದ ಪಾಪಗಳು ಪುಣ್ಯವಾಗಿ ಪರಿವರ್ತನೆಗೊಳ್ಳುವಂತಹ ಮಹತ್ವದ ಸಂಗತಿ ಆ ಪೂಜೆಯಲ್ಲಿದೆ. ಯಾವತ್ತೂ ಪೂಜೆಯ ಹಿಂದಿರಬಹುದಾದ ಮಹತ್ವವನ್ನು ಅರಿತು ಆರಾಧಿಸಬೇಕು. ಪೂಜೆಯಲ್ಲಿ ಬಳಸುವ ಮಂತ್ರದ ಮೂಲ ಅಂತಹ ಶಕ್ತಿಯನ್ನು ಹೊಂದಿದೆ. ಅದು ಮೂಲ. ಹಾಗಾಗಿ ಎಂದೂ ಕೂಡ ಮೂಲವನ್ನು ಮರೆಯಬಾರದು. ಅದು ವೃಕ್ಷಕ್ಕೆ ಬೇರಿದ್ದಂತೆ. ಅದನ್ನು ತೋರುವ ಕಾರ್ಯವನ್ನು ಗುರು ಮಾಡುತ್ತಾನೆ. ಜಗತ್ತಿಗೆ ನೆಮ್ಮದಿ ನೀಡುವ ಉದ್ದೇಶದ ಇಂತಹ ಕಾರ್ಯಗಳಿಗಾಗಿ ಹಿಂದೆ ಋಷಿಮುನಿಗಳು, ತಪಸ್ವಿಗಳು ಇಂತಹ ಜ್ಞಾನವನ್ನು ಹುಡುಕಿದವರು. ಅದನ್ನು ಅರಿಯಬೇಕಾದರೆ ಗುರುವಿನ ಕುರಿತಾದ ಅರಿವು ಇರಬೇಕು ಎಂದು ಹೇಳಿದರು. ಇದಕ್ಕೂ ಮುನ್ನ ಸೋಮವಾರ ಬೆಳಗ್ಗೆ ನವರಾತ್ರ ನಮಸ್ಯದ ಪುಣ್ಯಾಹವಚನೆ, ಮಹಾಸಂಕಲ್ಪ, ಯೋಗ ನಿದ್ರೆ ಉಪಾಸನೆ, ದುರ್ಗಾಹವನ, ಚಂಡಿಕಾ ಹವನ, ಲಲಿತ ಮೂರ್ತಿ ಪ್ರತಿಷ್ಠಾಪನೆ, ಮಾತೆಯರಿಂದ ಕುಂಕುಮಾರ್ಚನೆ, ಉಡಿ ಸಮರ್ಪಣೆ, ಸ್ತೋತ್ರ ಪಠಣ, ಭಜನೆ ಮೊದಲಾದ ಧಾರ್ಮಿಕ ಕಾರ್ಯಕ್ರಮ ನೆರವೇರಿತು. ಇನ್ನು ವಿಶೇಷವಾಗಿ ನವರಾತ್ರ ನಮಸ್ಯಾ ಅಂಗವಾಗಿ ಸಮಿತಿಯು ಆಯೋಜಿಸಿದ್ದ ಸಮಾಜ ಸಂಭ್ರಮದಲ್ಲಿ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಅಧ್ಯಕ್ಷ ವೆಂಕಟೇಶ್ ಪ್ರಭು, ವೈಶ್ಯವಾಣಿ ಸಮಾಜದ ಅಧ್ಯಕ್ಷ ಸತ್ಯನಾರಾಯಣ್ ಅವರನ್ನು ಸಮಾಜದ ಪರವಾಗಿ ಗೌರವಿಸಲಾಯಿತು. ಸಂಜೆ ದುರ್ಗಾದೀಪ ನಮಸ್ಕಾರ, ಶ್ರೀ ರಾಜರಾಜೇಶ್ವರಿ ಪೂಜೆ ನೆರವೇರಿತು. ಸಮಿತಿಯ ಅಧ್ಯಕ್ಷ ಗುರುಮೂರ್ತಿ ಹೆಗಡೆ ಕಲ್ಸಮನೆ, ಕಾರ್ಯದರ್ಶಿ ಪ್ರಸನ್ನ ಹೆಗಡೆ ಕೆರೆಕೈ, ಸಂಚಾಲಕರಾದ ಮುರಳಿ ಗೀಜಗಾರು, ಮಹಾಮಂಡಲದ ಕಾರ್ಯದರ್ಶಿ ಮಹೇಶ್ ಚಟ್ನಳ್ಳಿ, ಉಪಾಧ್ಯಕ್ಷ ಶಾಂತಾರಾಮ್ ಹಿರೇಮನೆ, ಶ್ರೀನಾಥ್ ಸಾರಂಗ, ಎಂಜಿ ರಾಮಚಂದ್ರ, ಶಿವರಾಮಯ್ಯ, ಗೌತಮ್, ರವಿ ಕೈತೋಟ ಸೇರಿದಂತೆ ಸಮಿತಿಯ ಎಲ್ಲ ಸದಸ್ಯರು ಹಾಜರಿದ್ದರು.
ಜಗತ್ತಿನ ತಾಯಿಯನ್ನು ನೆನೆಯಲಿಕ್ಕಿರುವಂಥದ್ದು, ಆಕೆಯ ಮಹಿಮೆಯನ್ನು ಹಾಡಿ ಹೊಗಳಲಿಕ್ಕೆ ಇರುವಂಥದ್ದು, ಆಕೆಯ ಚರಿತ್ರೆಯನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ, ಶ್ರವಣ ಕೇಳಿ ಧನ್ಯರಾಗಲಿಕ್ಕೆ ಇರುವಂಥದ್ದು ಇಂದು ಅದರ ಶುಭಾರಂಭ. ಹಾಗಾಗಿ ಆರಂಭದಲ್ಲಿ ಆ ಲಲಿತಾ ತ್ರಿಪುರ ಸುಂದರಿಯ ರಾಜರಾಜೇಶ್ವರಿಯ ಸ್ಮರಣೆಯನ್ನು ಮನಸಾರೆ ಮಾಡಿ ನಿಮಗೆಲ್ಲರಿಗೂ ಮಾಡಿಸಿ ನೀವೆಲ್ಲ ಭಾವಿಸಿಕೊಳ್ಳಿ ಆ ತಾಯಿಯ ದಿವ್ಯ ಮಂಗಳ ಸನ್ನಿಧಾನವನ್ನು ಎಂಬುದಾಗಿ ಒಂದು ಸಂದೇಶವನ್ನು ಕೊಟ್ಟು, ಈ ಲಲಿತೋಪಾಖ್ಯಾನದ ಪ್ರವಚನಕ್ಕೆ ಉಪಕ್ರಮಿಸ್ತಾ ಇದ್ದೇವೆ. 3 33 333 33 ಕೋಟಿಯೋ ಅನಂತ ಕೋಟಿಯೋ, ಅದು ತುದಿ ಮೊದಲು ಇಲ್ಲದೆ ಇರುವಂಥದ್ದು. ಅಷ್ಟೆಲ್ಲ ದೇವತೆಗಳ ಸಂದೋಹದಲ್ಲಿ ಈ ತ್ರಿಪುರ ಸುಂದರಿ ರಾಜರಾಜೇಶ್ವರಿ ಅತ್ಯಂತ ವಿಶಿಷ್ಟವಾದ ಮಹಿಮೆ ಉಳ್ಳವಳು. ಆಕೆಯ ಮಹಿಮೆಯನ್ನ ಬಣ್ಣನೆ ಮಾಡಲಿಕ್ಕೆ ನರನಾಲಿಗೆ, ಮನುಷ್ಯರ ನಾಲಿಗೆ ಸಾಲದು ಎಂಬಂತೆ ನಾವು ಭಾವಿಸ್ತೇವೆ. ಸುಮ್ಮನೆ ಒಂದು ಉದಾಹರಣೆ, ಲಲಿತೆಯ ಸೇವೆಗೆ ಹೊರಟ್ರೆ ಏನಾಗ್ತದೆ ಅಂತ. ಲಲಿತೆಯ ಸೇವೆ ಮಾಡಿದ್ರೆ ಏನಾಗ್ತದೆ ಅನ್ನೋದನ್ನು ಹೇಳ್ತಾ ಇಲ್ಲ ನಾನು. ಸೇವೆಗೆ ಹೊರಟರೆ, ಸೇವೆಗೆ ಮುಂದಾದ್ರೆ ಏನಾಗ್ತದೆ ಅಂದ್ರೆ, ಮೊನ್ನೆ ಒಂದು ಮೆರವಣಿಗೆ ನಡೀತು ನೋಡಿ, ಹಾಗಾಗ್ತದೆ. ಯಾಕೆ ಇದನ್ನು ನೆನಪು ಮಾಡ್ಕೊಂಡು ಅಂದ್ರೆ, ನಾವು ಅಂದ್ಕೊಳ್ತೇವೆ, ಗುರುಗಳು ಬಂದರು, ಶಿಷ್ಯರೆಲ್ಲ ತುಂಬ ಕೆಲಸ ಮಾಡಿದ್ದಾರೆ, ನಗರದವರು ತುಂಬ ಸಹಕಾರ ಕೊಟ್ಟಿದ್ದಾರೆ, ಕಾರ್ಯಕರ್ತರು ತುಂಬ ಶ್ರಮ ವಹಿಸಿದ್ದಾರೆ, ಇದೆಲ್ಲ ಸತ್ಯ, ಇದ್ಯಾವುದು ಸುಳ್ಳು ಅಂತಲ್ಲ. ಜನರಿಗೆ ತುಂಬ ಶ್ರದ್ಧೆ ಇದೆ, ಸಾಗರದ ಜನರಿಗೆ ತುಂಬ ಶ್ರದ್ಧೆ, ಇದೆಲ್ಲವೂ ಸತ್ಯ. ಅದರ ಪರಮ ಸತ್ಯ ಯಾವುದು ಅಂದ್ರೆ, ಇದು ಲಲಿತಾ ತ್ರಿಪುರ ಸುಂದರಿಯ ಕಾರ್ಯ, ರಾಜರಾಜೇಶ್ವರಿಯ ಕಾರ್ಯ. ಆ ಕಾರ್ಯಕ್ಕೆ ಅಂತ ಹೆಜ್ಜೆ ಮುಂದಿಟ್ರೆ ವೈಭವ ತಾನಾಗಿ ಬರ್ತದೆ. ಯಾಕೆಂದ್ರೆ ಅವಳು ರಾಜರಾಜೇಶ್ವರಿ, ಅವಳು ಶ್ರೀಮನ್ ನಗರ ನಾಯಕಿ, ಅವಳು ಶ್ರೀಮದ್ ಸಿಂಹಾಸನೇಶ್ವರಿ ಅಂತ ಅವಳನ್ನು ಕರೀತಾರೆ, ಅಂಥವಳು ಅವಳು. ಹಾಗಾಗಿ ಅಂತಹ ದೇವಿ ಆಗಿದ್ರಿಂದ ನೀವು ಆ ಕಡೆ ಒಂದು ಹೆಜ್ಜೆ ಇಟ್ಟರೆ ಸಾಕು, ತಾನಾಗಿ ಯಾರ್ಯಾರಿಗೂ ಏನೇನೋ ಪ್ರೇರಣೆಗಳಾಗ್ತವೆ, ಎಲ್ಲಿಂದ ಏನೇನೋ ಒದಗಿ ಬರ್ತದೆ, ಅಘಟಿತ ಘಟನೆಗಳು ಘಟಿಸ್ತವೆ. ಮತ್ತೆ ಎಲ್ಲ ಪಾಪಗಳ ಬಿಡುಗಡೆ. ಪಠನ್ ದ್ವಾತ್ರಿಂಶಿಕಾ ಪಾಠಂ ಸರ್ವ ಪಾಪೈ ಪ್ರಮುಚ್ಯತೆ. ಯಾವ ಪಾಪವೂ ಕೂಡ ಉಳಿಯುವುದಿಲ್ಲ. ಆತ್ಮಕ್ಕೇನು ಕಲ್ಮಶಗಳು ಮೆತ್ತಿವೆಯೋ, ಮಾಡಬಾರದನ್ನು ನಾವು ಮಾಡಿದ್ದು, ಅಥವಾ ಮನಸ್ಸಿನಲ್ಲಿ ಏನನ್ನು ಭಾವಿಸಬಾರದು, ಹೇಗೆ ಭಾವಿಸಬಾರದು ಹಾಗೆ ಭಾವಿಸಿದ್ದು, ಆಡಬಾರದನ್ನು ಆಡಿದ್ದು, ಮಾನಸ ಪಾಪ, ವಾಚಿಕ ಪಾಪ, ಕಾಯಿಕ ಪಾಪ, ಎಲ್ಲ ಪಾಪಗಳು, ಅದು ಇದು ಅಂತಿಲ್ಲ, ದೊಡ್ಡ ಪಾಪ ಸಣ್ಣ ಪಾಪ ವ್ಯತ್ಯಾಸ ಇಲ್ಲ, ಎಲ್ಲ ಪಾಪಗಳು ಒಟ್ಟಿಗೆ ಪರಿಹಾರ ಆಗಬೇಕು. ಬ್ರಹ್ಮಾಂಡ ಪುರಾಣದ ಉತ್ತರ ಭಾಗದಲ್ಲಿ ಕೀರ್ತಿತವಾಗಿರುವಂತಹ ಈ ದ್ವಾತ್ರಿಂಶಿಕಾ ಪಾಠ 32 ಅಧ್ಯಾಯಗಳ 12,000 ಶ್ಲೋಕಗಳ ಲಲಿತೋಪಾಖ್ಯಾನದ ಅನುಸಂಧಾನ ಮಾಡಿ ಮತ್ತೆ ಪಾಪ ಉಳಿಯುವುದಿಲ್ಲ. ಇನ್ನೊಂದು ಕೂಡ ಪಾಪ ಉಳಿಯುವುದಿಲ್ಲ ಅಂದ್ರೆ ದುಃಖ ಬರುವುದಿಲ್ಲ ಮುಂದಕ್ಕೆ. ದುಃಖ ಬೇಡ ನಮಗೆ, ಆದರೆ ಪಾಪ ಬೇಕು. ಈ ಮನುಷ್ಯರ ಒಂದು ದುರವಸ್ಥೆ ಏನಂದ್ರೆ, ದುಃಖ ಬೇಡ, ದುಃಖದ ಮೂಲ ಬೇಕು ನಮಗೆ, ಪಾಪ ಬೇಕು ನಮಗೆ, ಹುಡುಕಿಕೊಂಡು ಹೋಗಿ ಮಾಡ್ತೇವೆ ಅದನ್ನು. ಪುಣ್ಯದ ಫಲ ಬೇಕು, ಆದ್ರೆ ಪುಣ್ಯ ಬೇಡ ಅಂತ.
ಪುಣ್ಯ ಬೇಡ, ಫಲ ಬೇಕು, ಪಾಪ ಬೇಡ, ದುಃಖ ಬೇಡ, ಅದರ ಮೂಲ ಬೇಕು ಅಂತ. ಇದು ಮನುಷ್ಯರ ದುರವಸ್ಥೆ ಅಂತ. ಎಲ್ಲ ಪಾಪಗಳನ್ನು ಕೂಡ ಇದು ಪರಿಹಾರ ಮಾಡಬಾರದು. ಇದರ ಫಲವನ್ನು ಎಷ್ಟರ ಮಟ್ಟಿಗೆ ಹೇಳಿದ್ದಾರೆ ಅಂದ್ರೆ, ಒಂದು ಬಾರಿ ಲಲಿತೋಪಾಖ್ಯಾನದ ಅನುಸಂಧಾನ ಮಾಡಿದರೆ 1 ಕೋಟಿ ಸಪ್ತಶತಿ ಪಾರಾಯಣ ಮಾಡಿದ ಫಲ ಇದೆ. 1 ಕೋಟಿ ದೇವಿ ಮಹಾತ್ಮ್ಯ ಸಪ್ತಶತಿ ಚಂಡಿಕಾ ಪಾರಾಯಣ 1 ಕೋಟಿ ಪಾರಾಯಣದ ಫಲ ಇದೆ ಎಂಬುದಾಗಿ ಈ ಉಪಾಖ್ಯಾನದಲ್ಲಿ ಇಲ್ಲ. ಮೂಲ ಅಂದ್ರೆ ಬೇರು. ಬೇರನ್ನು ಕಳ್ಕೊಂಡ ಮೇಲೆ ಹೇಗೆ ವೃಕ್ಷಕ್ಕೆ ಅಸ್ತಿತ್ವ ಇಲ್ವೋ, ಯಾರು ಮೂಲವನ್ನು ಮರಿತಾನೋ ಅವನಿಗಿನ್ನು ಬದುಕಿಲ್ಲ, ಅವನಿಗಿನ್ನು ಶ್ರೇಯಸ್ಸಿಲ್ಲ. ಹಾಗಾಗಿ ಮಂತ್ರಗಳು ನಿಮಗೆ ಫಲ ಕೊಡಬೇಕು ಅಂದ್ರೆ ಯಾರಿಂದ ಬಂತು ಆ ಮಂತ್ರ ಅವರನ್ನು ನೆನಪು ಮಾಡ್ಕೊಳ್ಬೇಕು. ಅವರನ್ನು ದ್ವಾರ ಅಂತ ಕರೀತಾರೆ. ದೇವರು ಎಷ್ಟು ಮುಖ್ಯವೋ ದ್ವಾರವೂ ಕೂಡ ಅಷ್ಟೇ ಮುಖ್ಯ. ಈ ಗುರುವನ್ನು ಯಾಕೆ ನಾವು ಗೌರವಿಸ್ತೇವೆ? ದ್ವಾರ, ದೇವರಿಗೆ ದ್ವಾರ ಗುರು. ಹಾಗಾಗಿ ದ್ವಾರ ಸ್ಪಂದಿಸದೇ ಇದ್ರೆ ನಿಮಗೆ ದೇವರು ಸಿಗೋದಿಲ್ಲ. ದ್ವಾರ ಹೀಗಾದ್ರೆ ನೀವು ದೇವರು ನೋಡೋದಿಲ್ಲಿಂದ ಹೇಗೆ? ದ್ವಾರ ತೆರೀಬೇಕು. ಆ ದ್ವಾರವನ್ನು ತೆರೆಸೋದೇ ಅದು ಗುರುಪಾಸನೆ. ಯಾರು ಗುರು? ಈ ಲಲಿತೋಪಾಖ್ಯಾನಕ್ಕೆ, ಈ ಶ್ರೀವಿದ್ಯೆಗೆ ಗುರು ಯಾರು? ಯಾರಿಂದ ಬಂತು ಇದು ಅಂದ್ರೆ ಲಲಿತೋಪಾಖ್ಯಾನ ಅದನ್ನು ಕೂಡ ಆರಂಭದಲ್ಲೇ ವಿವರಿಸಿದೆ. ಅದು ಸಾಕ್ಷಾತ್ ಮಹಾವಿಷ್ಣುವಿನಿಂದಲೇ ಬಂತು.
ಚತುರ್ದಶಿ ಅಂತ ಹೇಳ್ತೇವೆ ನಮ್ಮಲ್ಲಿ. ಇವರು ಅನಂತ ವ್ರತ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು, ಅದು ನವರಾತ್ರಿಗಿಂತ ಮುಂಚೆ ಬರ್ತದೆ, ಅಷ್ಟಮಿ ಆದ ನಂತರ ಬರುವಂತಹ.